ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸುದ್ದಿಗೆ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಗರಿಗೆದರ್ತಾ ಇದೆ ರಾಜಕೀಯ. ಸಿಎಂ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ವರಿಷ್ಠರ ಮಧ್ಯೆ ಪ್ರವೇಶಕ್ಕೆ ಒತ್ತಡ ತಂತ್ರ. ಸಂಜೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿ, ಗುಂಪುಗಾರಿಕೆ ಬ್ರೇಕ್ ಹಾಕುವಂತೆ ಮನವಿ. ಎಐಸಿಸಿ ಅಧ್ಯಕ್ಷರ ಜೊತೆ ಸಿದ್ದು ಆಪ್ತ ಸಚಿವರ ಚರ್ಚೆ. ಡಿಕೆ ಮನೆಯಲ್ಲಿ ಕಳೆಗಟ್ಟಿದ ಪೂಜೆ, ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಗೆ ಹರಕೆ ತೀರಿಸಿದ ಡಿಸಿಎಂ. ರಾಜಕೀಯದಲ್ಲಿ ತೀವ್ರ ಚರ್ಚೆ. ಚಿತ್ತೂರು ಬಳಿ ಹಣದ ಬಾಕ್ಸ್ನಲ್ಲಿ ಪತ್ತೆ, ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆಗೆ ಮುಂದಾದ ಖಾಕಿ, ದರೋಡೆಕೋರರಿಗಾಗಿ ತಲಾಶ್. ಸಿದ್ದಾಪುರ ದರೋಡೆಗೆ ಪೊಲೀಸ್ ಪನೆ ಮಾಸ್ಟರ್ ಮೈಂಡ್. ಏಳು ಕೋಟಿ ಹಣದಲ್ಲಿ ಐದು ಕೋಟಿ ರಿಕವರಿ, ಸಿಎಂಎಸ್ ಮಾಜಿ ಸಿಬ್ಬಂದಿ ಜೊತೆ ಸೇರಿ ಪ್ಲಾನ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೇವಲ ಏಳು ನಿಮಿಷದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಹೊಸ ಅಪ್ಡೇಟ್ ಸಿಗ್ತಾ ಇದೆ. ಬೆಂಗಳೂರಿನ ಸಿದ್ದಾಪುರದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಆಂಧ್ರದ ಚಿತ್ತೂರು ಮೂಲಕ ದರೋಡೆಕೋರರು ಎಸ್ಕೇಪ್ ಆಗಿರ್ತಾರೆ. ಆಂಧ್ರದ ಚಿತ್ತೂರಿನ ಮೂಲಕ ದರೋಡೆಕೋರರು ಎಸ್ಕೇಪ್ ಆಗಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕಷ್ಟು ಸಿಸಿಟಿವಿ ಫುಟೇಜ್ಗಳು ಕೂಡ ಸಿಕ್ಕಿರುವಂತದ್ದು. ಚಿತ್ತೂರು ಜಿಲ್ಲೆ ಕುಪ್ಪಂನಲ್ಲಿ ಎಟಿಎಂನ ಹಣದ ಬಾಕ್ಸ್ ಪತ್ತೆಯಾಗಿದೆ. ನೋಡಿ, ಏಳು ಕೋಟಿ ಏಳೇ ನಿಮಿಷದಲ್ಲಿ ಎಗರಿಸ್ಬಿಟ್ಟಿದ್ರು. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಪ್ಡೇಟ್ ಸಿಗ್ತಾ ಇದೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಈ ಏಳು ಕೋಟಿ ಹಣ ಸಾಗಣೆ ಮಾಡ್ತಾ ಇದ್ದಂತ ವಾಹನ ಏನಿದೆಯಲ್ಲ, ಇನೋವಾ ವಾಹನ ತೆರಳ್ತಾ ಇರುವಂತಹ ದೃಶ್ಯಗಳು ಒಂದು ಕಡೆ, ಮತ್ತೊಂದು ಕಡೆ ಕುಪ್ಪಂನಲ್ಲಿ ಎ ಟಿ ಎಂ ಬಾಕ್ಸ್ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ಇದು ತುಂಬಿದ ಹಣದ ಎ ಟಿ ಎಂ ಬಾಕ್ಸ್ ಅಲ್ಲ.
ಖಾಲಿ ಎಟಿಎಂ ಬಾಕ್ಸ್ಗಳು ಸಿಕ್ಕಿರುವಂತದ್ದು. ನೋಡಿ, ಸಿಎಂಎಸ್ ವಾಹನದಲ್ಲಿ ಹಣ ತುಂಬೋದಕ್ಕೆ ಬಳಸಿದಂತಹ ಬಾಕ್ಸ್ಗಳಿದು. ಹಾಡಹಗಲೇ ಲೂಟಿಯಾಗಿತ್ತು. ಕುಪ್ಪಂ ತಾಲೂಕಿನ ಕುರ್ಮಾನಿಪಲ್ಲಿ ಬಳಿ ಪತ್ತೆ ಆಗಿವೆ ಬಾಕ್ಸ್. ಇಲ್ಲಿ ನಿಲ್ಲಿಸಿರ್ತಾರೆ ನಿರ್ಜನ ಪ್ರದೇಶದಲ್ಲಿ. ಹಣವನ್ನ ಹೇಗೋ ಲೂಟಿ ಮಾಡ್ಕೊಂಡು ಬಂದಿದ್ದೀವಿ, ಹಂಚ್ಕೊಂಡ್ಬಿಡೋಣ ಅಂತ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ಆದ್ರೆ ಪೊಲೀಸರು, ಕರ್ನಾಟಕ ಪೊಲೀಸರು ಅಷ್ಟು ಈಸಿ ಅಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಲ್ಲೇ ಅಡಗಿದ್ರೂ ಕೂಡ ಅವರನ್ನ ಭೇದಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಏಳು ಕೋಟಿ ರಾಬರಿ ಕೇಸ್ನಲ್ಲಿ ರೋಚಕ ತಿರುವು ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಈಗಾಗಲೇ ಏನಂತಂದ್ರೆ ಈ ಏಳು ಕೋಟಿ ಹಣವನ್ನ ಎಗರಿಸುವುದಕ್ಕೆ ಕಿಂಗ್ ಪಿನ್ ಆಗಿದ್ದಂತಹ ರವಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಾಕಿನೇ ಏಳು ಕೋಟಿ ಲೂಟಿಯ ಮಾಸ್ಟರ್ ಮೈಂಡ್ ಆಗಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಐದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡೋದ್ರಲ್ಲಿ ಪೊಲೀಸರು ಒಂದು ಕಡೆ ಆ, ತಮ್ಮ ಕಾರ್ಯವೈಖರಿಯನ್ನ ಆ, ನಿರ್ಮಾಣ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಸೊ ಈಗ ನೋಡಿ, ಕುಪ್ಪಂ ತಾಲೂಕಿನ ಕುರ್ಮಾನಿಯಲ್ಲಿ ಏನೋ ಖಾಲಿ ಬಾಕ್ಸ್ಗಳು ಪತ್ತೆಯಾಗಿದೆ. ನಿರ್ಜನ ಪ್ರದೇಶದಲ್ಲಿ ಬಾಕ್ಸ್ ಅನ್ನ ಎಸೆದು ಆರೋಪಿಗಳು ಎಸ್ಕೇಪ್ ಆಗಿದ್ರು ಎನ್ನಲಾಗ್ತಾ ಇದೆ. ಬಾಕ್ಸ್ ವಶಕ್ಕೆ ಪಡ್ಕೊಂಡು ಅನುಮಾನಾಸ್ಪದ ವ್ಯಕ್ತಿಗಳ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಎಸ್, ಮೊನ್ನೆ ಏನೋ ಬುಧವಾರ ಸಂಜೆ ಬೆಂಗಳೂರಿನಲ್ಲಿ ಎಟಿಎಂ ವಾಹನವನ್ನ ದರೋಡೆ ಮಾಡಲಾಯಿತು. ಹಾಡು ಹಗಲೇ ನಡೆದ ಈ ದರೋಡೆ ಪ್ರಕರಣ ಬೆಂಗಳೂರು ಮಾತ್ರವಲ್ಲದೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆರ್ಬಿಐ ಅಧಿಕಾರಿಗಳು ಹಾಗೆ IT ಇಲಾಖೆಯ ಸೋಗಿನಲ್ಲಿ ಬಂದಂತಹ ದುಷ್ಕರ್ಮಿಗಳು ಏಳು ಕೋಟಿ ಹಣವನ್ನ ದೋಚಿದ್ರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸ್ ಇಲಾಖೆ ತನಿಖೆಯನ್ನ ಕೈಗೆತ್ತಿಕೊಳ್ತು. ಇದೀಗ ಮಹತ್ವದ ಸುಳಿವು ಕೂಡ ಪೊಲೀಸರಿಗೆ ಸಿಕ್ಬಿಟ್ಟಿದೆ. ಇದ್ರ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಯಾಕಂತಂದ್ರೆ ನೋಡಿ, ಇದು ಗಂಭೀರವಾದಂತ ಪ್ರಕರಣ ಆಗಿರೋದ್ರಿಂದ ಅದನ್ನ ಹೇಗೆ ಭೇದಿಸ್ಬೇಕು? ಯಾಕಂತಂದ್ರೆ ಈಗ ಕಳ್ಳರಿಗೆ ಒಂದ್ ಕಡೆ ಇದು ಒಂದ್ ಕಡೆ ಬಹಳ ಈಸಿ ಆಗೋಯ್ತು. ಏನಪ್ಪಾ ಹಿಂಗೆ ಮಾಡಿದಾರಲ್ಲ, ಏಳು ಕೋಟಿ ಹಣವನ್ನ ಏಳೇ ನಿಮಿಷದಲ್ಲಿ ಎಗರಿಸ್ಬಿಟ್ಟಿದಾರಲ್ಲ ಅಂತ ಒಂದ್ ಕಡೆ ಅವ್ರಿಗೂ ಖುಷಿ ಆಗೋಗ್ಬಿಟ್ಟಿದೆ. ಸೊ ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ ಮೂರು ದಿನ ಆದ್ರೂ ಕೂಡ ಪತ್ತೆ ಆಗ್ತಾ ಇಲ್ಲ ಆರೋಪಿಗಳು. ಒಂದ್ ಕಡೆ ನೋಡಿ, ಬೆಂಗಳೂರು ಪೊಲೀಸರಿಂದ ತನಿಖಾ ಕಾರ್ಯಾಚರಣೆ ನಡೆದಿರುವಂತದ್ದು. ಆರೋಪಿಗಳಿಗಾಗಿ ನೆರೆ ರಾಜ್ಯಗಳಲ್ಲೂ ಕೂಡ ತೀವ್ರ ಶೋಧಾಕರಣೆ ಚರ್ಯನೆ ಕಾರ್ಯಾಚರಣೆ ನಡೀತಾ ಇದೆ.
ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲಿ ತೀವ್ರ ಶೋಧ ನಡೀತಾ ಇದೆ. ಯಾರೊಬ್ಬರ ಮೇಲೆ ಅನುಮಾನ ಬಂದರೂ ಕೂಡ ಎಲ್ಲರನ್ನ ಕರೆಸಿ ವಿಚಾರಣೆ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಅವರು ಆಂಧ್ರ ಪ್ರದೇಶದ ಭಾಗಕ್ಕೆ ತೆರಳಿರುವಂತಹ ಮಾಹಿತಿ ಸಿಗ್ತಾ ಇದ್ದಂತೆ ಆಂಧ್ರ ಪ್ರದೇಶ, ತಮಿಳುನಾಡು, ಚಿತ್ತೂರು, ತಿರುಪತಿ, ವೇಲೂರ್ನಲ್ಲೂ ಕೂಡ ಕಾರ್ಯಾಚರಣೆ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಎಲ್ಲೆಲ್ಲೂ ಅವರ ಫೋಟೋಸ್ಗಳನ್ನ ರಿವೀಲ್ ಮಾಡ್ತಿದ್ದಾರೆ. ಬಳಸಿರುವಂತಹ ಕಾರ್ನ ನಂಬರ್ ಅನ್ನು ಕೂಡ ಎಲ್ಲಾ ಕಡೆ ಡಿಸ್ಪ್ಲೇ ಮಾಡ್ತಿದ್ದಾರೆ. ಪೊಲೀಸರಿಂದ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕ್ಷಣ ಕ್ಷಣಕ್ಕೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಪೊಲೀಸರ ಜೊತೆಯಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಶೋಧವನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡಿದ್ರು ನೋಡಿ. ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಆರೋಪಿಗಳಿಗೆ ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಸಿಕ್ಕಿದೆ. ಆದ್ರೆ ಸದ್ಯಕ್ಕೆ ಯಾವುದನ್ನು ಕೂಡ ನಾನು ಬಹಿರಂಗಪಡಿಸೋದಿಲ್ಲ. ತನಿಖೆಯ ದೃಷ್ಟಿಯಿಂದ ಹಾಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರೆ ಸಮಸ್ಯೆ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ನಾವು ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಆದ್ರೆ ಶೀಘ್ರದಲ್ಲೇ ಅವರನ್ನ ಬಂಧಿಸುವಂತಹ ಕೆಲಸ ಕೂಡ ಆಗುತ್ತೆ. ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಕೂಡ ಸಿಕ್ಕಿದೆ. ಆದಷ್ಟು ಬೇಗ ಅವರನ್ನ ಬಂಧನ ಮಾಡ್ತೀವಿ. ಕಾನೂನು ಸುವ್ಯವಸ್ಥೆ ಬಗ್ಗೆ ಬಿಜೆಪಿಯವರು ಮಾಡ್ತಾ ಇರುವಂತಹ ಆರೋಪಗಳು ಸಹಜ. ಅವರ ಸರ್ಕಾರದ ಅವಧಿಯಲ್ಲಿ ಏನೇನಾಗಿದೆ ಅಂತ ನಾವು ಕೂಡ ಮಾಹಿತಿಯನ್ನ ಬಿಡ್ತೀವಿ. ನಮ್ಮ ಬಳಿಯೂ ಕೂಡ ದಾಖಲೆಗಳು ಇದೆ. ಆದ್ರೆ ಈ ಸಂದರ್ಭದಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಅವ್ರಿಗೆ ಜವಾಬ್ದಾರಿ ಎಲ್ಲ ಮಾತಾಡ್ತಾರೆ. ನಮ್ಮದು ಜವಾಬ್ದಾರಿ ಇರುವಂತ ಸರ್ಕಾರ ಆಗಿದೆ. ಎಷ್ಟು ಗಂಟೆ ಒಳಗಡೆ ಹಿಡಿತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾರಿದ್ರಲ್ಲಿ ಭಾಗಿಯಾಗಿದ್ದಾರೆ, ಪೊಲೀಸರೇ ಭಾಗಿಯಾಗಿದ್ದಾರಾ ಅನ್ನೋದು ಹೊರಗಡೆ ಬರುತ್ತೆ. ಶೀಘ್ರವೇ ಎಲ್ಲವನ್ನೂ ಕೂಡ ಬಹಿರಂಗ ಪಡಿಸ್ತೀವಿ ಅಂತಾನೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು. ಸೊ ಹಾಗಾಗಿ ಈಗ ಆರೋಪಿಗಳ ಶೋಧ ನೆರೆ ರಾಜ್ಯಗಳಲ್ಲೂ ಕೂಡ ತೀವ್ರವಾಗಿ ನಡೀತಾ ಇದೆ. ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ಚಿತ್ತೂರು, ತಿರುಪತಿಯಲ್ಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ, ತಮಿಳುನಾಡಿನಲ್ಲಿ ಓರ್ವ ಆರೋಪಿ ಬಂಧಿಸಲಾಗಿದೆ. ಓರ್ವ ಆರೋಪಿಯನ್ನ ಹಿಡಿದು ಕರೆತಂದಿದ್ದಾರೆ ಪೊಲೀಸರು. ಬನಶಂಕರಿ ಠಾಣೆ ಇನ್ಸ್ಪೆಕ್ಟರ್ ಕೊಟ್ರೇಶಿ ನೇತೃತ್ವದ ತಂಡದಿಂದ ಬಂಧಿಸಲಾಗಿದೆ ಪಾಪಿ ಪೊಲೀಸಪ್ಪನನ್ನ. ಆರೋಪಿಯನ್ನ ಸಿದ್ದಾಪುರ ಪೊಲೀಸ್ ಠಾಣೆಗೆ ಕರೆ ತಂದಿದ್ದಾರೆ ಪೊಲೀಸರು. ಕುಪ್ಪಂನಲ್ಲಿ ಇನೋವಾ ಬಿಟ್ಟು ವ್ಯಾಗನಾರ್ ಕಾರ್ನಲ್ಲಿ ಪರಾರಿ ಆಗಿದ್ದ ಈ ಕಳ್ಳ ಪೊಲೀಸಪ್ಪ ಬಾಕ್ಸ್ ಓಪನ್ ಮಾಡಿ ಹಣವನ್ನ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿರ್ತಾರೆ.
ತಮಿಳುನಾಡಿನಲ್ಲಿ ತಲೆಮರೆಸಿಕೊಂಡಿರ್ತಾನೆ ಆರೋಪಿ. ಆ ಸಂದರ್ಭದಲ್ಲಿ ಈತನನ್ನ ಬಂಧಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ, ಬೆಂಗಳೂರಿನ ಕಾಡುಗೊಂಡನಹಳ್ಳಿಯಲ್ಲಿ ನಿವಾಸಿಯಾಗಿದ್ದಾಗ ಈತ ಬೆಂಗಳೂರಿನ ಕಾಡುಗೊಂಡನಹಳ್ಳಿ ನಿವಾಸಿ ಅಂತ ಗುರುತಿಸಲಾಗಿದ್ದು, ಆತನನ್ನ ಪೊಲೀಸರು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ತಮಿಳುನಾಡಿನಲ್ಲಿ ಬಂಧಿಸಿ ಆರೋಪಿಯನ್ನ ಕರೆತಂದಿದ್ದಾರೆ ಪೊಲೀಸರು. ನಿರಂತರ ದರೋಡೆಗೆ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ನೋಡಿ, ಒಂದೆರಡಲ್ಲ ದರೋಡೆಗಳು ಇತ್ತೀಚಿನ ದಿನದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ನಿರಂತರವಾಗಿ ಇಂತಹ ಪ್ರಕರಣಗಳು ವರದಿ ಆಗ್ತಾನೆ ಇದೆ. ಹಾಡು ಹಗಲೇ ದುಷ್ಕರ್ಮಿಗಳು ದರೋಡೆ ನಡೆಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ದೋಚ್ತಾ ಇದ್ದಾರೆ. ಇಂತಹ ಗ್ಯಾಂಗ್ ಸಕ್ರಿಯವಾಗಿದೆ. ಕೆಲವು ಪ್ರಕರಣಗಳಲ್ಲಿ ಬ್ಯಾಂಕ್ ಸಿಬ್ಬಂದಿ ಕೈವಾಡ ಇರುವುದು ಕೂಡ ಸಾಬೀತಾಗಿದೆ. ಈ ನಡುವೆ ಬೆಂಗಳೂರು ದರೋಡೆ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿ ಕೈವಾಡ ಇದೆ ಅಂತ ಶಂಕೆಯೂ ಕೂಡ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನ ನಡೆಸ್ತಾನೆ ಇದೆ. ಸೊ ಹಾಗಾಗಿ ಈ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇರುವಂತದ್ದು. ಏನೇ ಆಗಿರ್ಬೋದು, ಇಂತಹ ಪ್ರಕರಣ ನಿಜಕ್ಕೂ ಕೂಡ ಬಹಳ ಕಡಿಮೆ ಅಂತಾನೆ ಹೇಳ್ಬೋದು. ಏಳು ಕೋಟಿ ಏಳು ನಿಮಿಷದಲ್ಲಿ ಎಗರಿಸ್ತಾರೆ ಅಂತಂದ್ರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಇದೆ ಅಂತ. ಯಾಕಂದ್ರೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈ ರೀತಿ ಹಾಡ ಹಗಲೇ ಜನನಿ ಬಿಡದಿ ಪ್ರದೇಶದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಗದು ದರೋಡೆ ಮಾಡಿ ಪರಾರಿ ಆಗ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇರ್ಬೋದು. ಏನು ಜಯದೇವ ಡೈರಿ ಸರ್ಕಲ್ ಬರೀ ದರೋಡೆ ನಡೀತು. ಇನೋವಾ ಕಾರ್ನಲ್ಲಿ ಬಂದಂತಹ ದರೋಡೆಕೋರರು ಗ್ಯಾಂಗ್ ಏನಿದೆಯಲ್ಲ, ಏಕಾಏಕಿ ಎಟಿಎಂಗೆ ಹಣ ಹಾಕೋದಕ್ಕೆ ಹೊರಟಿದ್ದಂತಹ ವಾಹನವನ್ನ ತಡೆದು ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನ ದರಾಡೋ ದರೋಡೆ ಮಾಡಿ ಪರಾರಿ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ ನೋಡಿ. ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಅವರು ಸಭೆಯನ್ನ ನಡೆಸ್ತಾ ಇದ್ದಾರೆ. ದಕ್ಷಿಣ ವಿಭಾಗದ ಡಿಸಿಪಿ ಕಚೇರಿಯಲ್ಲಿ ಈಗಾಗಲೇ ಮಹತ್ವದ ಸಭೆ ಕೂಡ ನಡೆದಿರುವಂತದ್ದು. ಸಾಕಷ್ಟು ಲೀಡ್ ಸಿಕ್ಕಿದೆ, ಆದ್ರೆ ಆರೋಪಿಗಳ ಬಂಧನ ಆಗಿಲ್ಲ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಉತ್ತರಿಸಬೇಕಾಗಿದೆ ಅಧಿಕಾರಿಗಳು. ಸಾಕಷ್ಟು ಲೀಡ್ ಸಿಕ್ಕಿದೆ ಅಲ್ವಾ? ಏಳೆಂಟು ಜನರ ಗ್ಯಾಂಗ್ ಎಟಿಎಂಗೆ ಹಣ ಹಾಕೋದಕ್ಕೆ ಹೊರಟಿದ್ದಂತಹ ಸಂದರ್ಭದಲ್ಲಿ ವಾಹನವನ್ನ ತಡೆದು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಸೌತ್ ಎಂಡ್ ಸರ್ಕಲ್ ಬಳಿಯ ಎಟಿಎಂ ಕಡೆ ಹೊರಟಿದ್ದಂತಹ ಹಣ ಇದ್ದ ವಾಹನವನ್ನ ಜಯದೇವ ಡೈರಿ ಸರ್ಕಲ್ ಬಳಿ ತಡೆದ ಗ್ಯಾಂಗ್ ನಾವು ಆರ್ ಬಿ ಐನವರು ಅಂತ ಹೇಳ್ಕೊಂಡು ಹೆದರಿಸಿದ್ದಾರೆ. ಗನ್ ಮ್ಯಾನ್ ಸೇರಿದಂತೆ ಉಳಿದವರೆಲ್ಲ ಅಲ್ಲೇ ಇಳಿಸಿ ವಾಹನ ಸಮೇತ ಚಾಲಕರನ್ನ ಡೈರಿ ಸರ್ಕಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಬಳಿಕ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ವಾಹನವನ್ನ ನಿಲ್ಲಿಸಿ ಅದರಲ್ಲಿ ಇದ್ದಂತಹ ಹಣವನ್ನ ಇನೋವಾ ಕಾರಿಗೆ ತುಂಬಿಕೊಂಡು ಪರಾರಿಯಾಗಿದ್ದಾರೆ. ಎಟಿಎಂ ವಾಹನದಲ್ಲಿ ಒಟ್ಟು ನಾಲ್ಕು ಜನ ಸಿಎಂಎಸ್ ಸಿಬ್ಬಂದಿ ಕೂಡ ಇದ್ರು. ಓರ್ವ ಡ್ರೈವರ್, ಇಬ್ಬರು ಗನ್ಮ್ಯಾನ್ ಹಾಗೆ ಮತ್ತೊಬ್ಬ ಹಣ ಹಾಕುವ ಸಿಬ್ಬಂದಿ ಕೂಡ ಇದ್ದ. ಸದ್ಯ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಏನು ಇವರ ವಿಚಾರಣೆ ಕೂಡ ನಡೀತಾ ಇದೆ. ಆದ್ರೂ ಕೂಡ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ನೀವು? ಸಾಕಷ್ಟು ಲೀಡ್ ಸಿಕ್ಕಿದೆಯಲ್ಲ, ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆಯಲ್ಲ, ಆದ್ರೂ ಕೂಡ ಆರೋಪಿಗಳ ಬಂಧನ ಯಾಕೆ ಆಗ್ತಾ ಇಲ್ಲ? ಮುಂದಿನ ಕಾರ್ಯಾಚರಣೆ ಬಗ್ಗೆ ಅಧಿಕಾರಿಗಳು ಕೂಡ ಸಭೆಯನ್ನ ನಡೆಸಬೇಕಾಗಿದೆ. ಎಲ್ಲಾ ಕಡೆ ನಮ್ಮ ತಂಡ ಅಲರ್ಟ್ ಆಗಿದೆ. ಸಂಗ್ರಹ ಮಾಹಿತಿಯನ್ನ ಅನುಸರಿಸಿ ತನಿಖೆಯನ್ನ ನಡೆಸ್ತಾ ಇದ್ದೀವಿ. ಶೀಘ್ರದಲ್ಲೇ ಪ್ರಕರಣ ಇತ್ಯರ್ಥ ಆಗುತ್ತೆ, ಸ್ವಲ್ಪ ಕಾಲಾವಕಾಶವನ್ನ ಕೊಡಿ. ಸಭೆ ಬಳಿಕ ನಗರ ಪೊಲೀಸ್ ಕಮಿಷನರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇರೋದ್ರ ಬೆನ್ನಲ್ಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ನಮಗೆ ಮಾಹಿತಿಗಳು ಸಿಕ್ಕಿದೆ, ಆದ್ರೆ ಮಾಹಿತಿಗಳನ್ನ ಸೋರಿಕೆ ಆಗೋದಕ್ಕೆ ಬಿಡೋದಿಲ್ಲ, ನಾವು ನಮ್ಮ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ, ಮಾಧ್ಯಮಗಳಿಗೆ ಏನಾದ್ರೂ ಬಿಟ್ಕೊಟ್ರೆ ಅದು ತಪ್ಪಾಗುತ್ತೆ ಅನ್ನುವಂತಹ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇರುವಂತದ್ದು. ಈಗಾಗಲೇ ಐದು ಕೋಟಿ ಮಾತ್ರ ದೊರೆತಿರುವಂತದ್ದು, ಇನ್ನ ಉಳಿದಂತ ಎರಡು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು, ಯಾರ ಪಾಲಾಯ್ತು, ಪೊಲೀಸರೇ ಏನಾದ್ರೂ ಇದರಲ್ಲಿ ಶಾಮೀಲಾಗಿ ಈ ಎರಡು ಕೋಟಿ ಹಣವನ್ನ ಎಗರಿಸಿದ್ರ? ಈಗ ರಾಬರಿ ಆಗಿರುವಂತ ಏಳು ಕೋಟಿ ಹನ್ನೊಂದು ಲಕ್ಷದ ಆ ಲೆಕ್ಕವನ್ನ ಕಂಪ್ಲೀಟ್ ಆಗಿ ಪೊಲೀಸರು ಪೊಲೀಸರು ಮಾಧ್ಯಮಗಳ ಮುಂದೆ ಇಡಬೇಕಾಗಿದೆ. ಎಷ್ಟೋ ಪ್ರಕರಣಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಹಣ ಅಥವಾ ಚಿನ್ನ ದರೋಡೆ ಆದಂತಹ ಸಂದರ್ಭದಲ್ಲಿ ಆ ಈಗ ಒಂದು ಕೆಜಿ ಚಿನ್ನ ದರೋಡೆ ಆಗಿತ್ತು ಅಂತ ಅನ್ಕೊಳ್ಳಿ, ಅದರಲ್ಲಿ ಅರ್ಧ ಕೆಜಿ ಚಿನ್ನ ಮಾತ್ರ ಪೊಲೀಸರು ಮಾಧ್ಯಮಗಳಿಗೆ ತೋರಿಸ್ತಾರೆ ವಿನಃ ಇನ್ನ ಉಳಿದ ಅರ್ಧ ಕೆಜಿ ಚಿನ್ನ ಎಲ್ಲಿ ಹೋಯ್ತು, ಆ ಅರ್ಧ ಕೆಜಿ ಚಿನ್ನ ಯಾರ ಪಾಲಾಯ್ತು? ಎಷ್ಟೋ ಪ್ರಕರಣಗಳಲ್ಲಿ ಪೊಲೀಸರು ಕೂಡ ಶಾಮೀಲಾಗಿರ್ತಾರೆ, ಹಣವನ್ನ ದೋಚಿರ್ತಾರೆ, ಚಿನ್ನವನ್ನ ದೋಚಿರ್ತಾರೆ. ಸೊ ಹಾಗಾಗಿ ಇಂತಹ ಪ್ರಕರಣದಲ್ಲಿ ಯಾರೊಬ್ರು ಕೂಡ ಶಾಮೀಲಾಗಬಾರದು. ಈಗ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಮಾಡಿದಾರಲ್ಲ, ಇನ್ನ ಉಳಿದಂತ ಎರಡು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು, ಅದರ ಜಾಡು ಕೂಡ ಬೇಕಾಗುತ್ತೆ. ಕಂಪ್ಲೀಟ್ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಯನ್ನ ರಿಕವರಿ ಮಾಡಿದ ನಂತರವೇ ಪೊಲೀಸರು ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗುತ್ತೆ. ಸೊ ಪೊಲೀಸರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಕಳ್ಳರು ಪೊಲೀಸರಾಗ್ತಿದ್ದಾರೆ, ಪೊಲೀಸರು ಕಳ್ಳರಾಗ್ತಿದ್ದಾರೆ ಅಂತಹ ಕಾಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ, ಈಗ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲೆಕ್ಕವನ್ನ ಪೊಲೀಸರು ಕೊಡಬೇಕಾಗಿದೆ. ಏನಾಗುತ್ತೆ ಈ ಪ್ರಕರಣ, ಎಲ್ಲಿಗೆ ಬಂದು ನಿಲ್ಲುತ್ತೆ ಈ ಪ್ರಕರಣ ಅಂತ ಕಾದ್ ನೋಡ್ಬೇಕಾಗುತ್ತೆ.
ಎಸ್ ನೋಡಿ, ಧರ್ಮಸ್ಥಳ ಕೇಸ್ನ ಅತಿ ದೊಡ್ಡ ಸೀಕ್ರೆಟ್ ಔಟ್ ಆಗಿದೆ. ನಾಲ್ಕು ಸಾವಿರ ಪುಟಗಳಷ್ಟು ರಿಪೋರ್ಟ್ನಲ್ಲಿ ಏನಿದೆ? ಹೋರಾಟದ ಸೂತ್ರಧಾರಿಗಳೇ ಷಡ್ಯಂತ್ರವನ್ನ ಮಾಡಿದ್ರ? ಚಿನ್ನ ಸೇ ಚಿನ್ನಯ್ಯ ಸೇರಿದಂತೆ ಆರು ಮಂದಿ ವಿರುದ್ಧ ಆರೋಪಗಳು ಕೇಳಿ ಬಂದಿದೆ. ಹಾಗಾದ್ರೆ ಆ ಆರೋಪಗಳು ಏನು? ನೋಡಿ, ಆರು ಜನರ ವಿರುದ್ಧ ಆರೋಪ ಕೇಳಿ ಬಂದಿದೆ. ಚಿನ್ನಯ್ಯನನ್ನ ತಗಲಾಕ್ಸಿ ಇವಾಗ ಶಿವಮೊಗ್ಗ ಜೈಲಲ್ಲಿ ಕೊಳಿತಾ ಇರುವಂತಹ ಪ್ರಕರಣ ಏನಿದೆಯಲ್ಲ ಅದು ಈಗ ಹೊಸ ತಿರುವನ್ನ ಪಡ್ಕೊಳ್ತಾ ಇರುವಂತದ್ದು. ಈಗಾಗಲೇ ಧರ್ಮಸ್ಥಳ ಪ್ರಕರಣ ಎಸ್ ಐ ಟಿಯಿಂದ ನ್ಯಾಯಾಲಯಕ್ಕೆ ದೂರು ಕೂಡ ಸಲ್ಲಿಕೆಯಾಗಿದೆ, ವರದು ವರದಿ ಕೂಡ ಸಲ್ಲಿಕೆಯಾಗಿದೆ. ಇನ್ನೇನು ಧರ್ಮಸ್ಥಳ ಪ್ರಕರಣದಲ್ಲಿ ಆರೋಪಿಗಳು ಪತ್ತೆ ಆಗುವಂತಹ ದಿನಗಳ ದಿನಗಳೇನು ದೂರ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಇಷ್ಟು ದಿನ ಮುಖವಾಡ ಹಾಕೊಂಡಿದ್ದಂತಹ ಖದೀಮರು ಯಾರು ಅಂತ ಗೊತ್ತಾಗೇ ಆಗುತ್ತೆ. ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಪೊಲೀಸರು ಕೊನೆಗೂ ಬೆಳ್ತಂಗಡಿ ಕೋರ್ಟ್ಗೆ ಈವರೆಗಿನ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾಲ್ಕು ತಿಂಗಳ ತನಿಖೆ ಹೈಡ್ರಾಮಾ ಬಳಿಕ ಎಸ್ಐಟಿ ತನಿಖಾಧಿಕಾರಿ ಎಸ್ಪಿ ಜಿತೇಂದ್ರ ದಯಾ ಗುರುವಾರ ತನಿಖಾ ವರದಿಯನ್ನ ಬೆಳ್ತಂಗಡಿ ಕೋರ್ಟ್ಗೆ ಸಲ್ಲಿಸಿದ್ದು ಕುತೂಹಲವನ್ನ ಮೂಡಿಸಿದೆ. ಜಿತೇಂದ್ರ ಕುಮಾರ್ ದಯಾಮ್ ಅವರು ನೇತೃತ್ವದ ಪೊಲೀಸರ ತಂಡ ಏಳು ಫೈಲ್ಗಳನ್ನ ಒಳಗೊಂಡಂತಹ ಮೂರು ಸಾವಿರದ ಒಂಬೈನೂರ ಮೂವತ್ತೆರಡು ಪುಟಗಳ ತನಿಖಾ ವರದಿಯನ್ನ ಕೋರ್ಟ್ಗೆ ಇದೀಗ ಸಲ್ಲಿಕೆ ಮಾಡಿರುವಂಥದ್ದು. ದೂರುದಾರ ಚಿನ್ನಯ್ಯ ಸೆಕ್ಷನ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ನೀಡಿರುವ ಹೇಳಿಕೆ ಆಗಿರಬಹುದು. ಆ ನಂತರ ಹದಿನೇಳು ಕಡೆ ನಡೆದಿದ್ದ ಸಮಾಧಿ ಶೋಧ ಹಾಗೆ ಇನ್ನಿತರ ಬೆಳವಣಿಗೆಗೆ ಕುರಿತಾಗಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಮುಂದಿನ ನಿರ್ದೇಶನವನ್ನು ಕೂಡ ಕೇಳಿದ್ದಾರೆ. ತನಿಖಾ ವರದಿ ಆಧರಿಸಿ ನ್ಯಾಯಾಧೀಶರು ಪ್ರಕರಣದಲ್ಲಿ ಮುಂದೇನು ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆಯೂ ಕೂಡ ನಿರ್ದೇಶನವನ್ನ ನೀಡಿದ್ದಾರೆ. ಹಾಗಾಗಿ ಈ ಪ್ರಕರಣದ ಸಂಬಂಧ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಇನ್ನುಳಿದವರ ವಿಚಾರಣೆಗೆ ಎಸ್ಐಟಿ ನೋಟಿಸ್ ಅನ್ನು ಕೂಡ ಕೊಟ್ಟಿದೆ. ಸದ್ಯ ವಿಚಾರಣೆಗೆ ಒಂದೇ ಬಾಕಿ ಇದೆ. ಇದರ ನಡುವಲ್ಲೇ ಎಸ್ಐಟಿ ತನಿಖಾ ವರದಿಯನ್ನ ಬೆಳ್ತಂಗಡಿ ಕೋರ್ಟ್ಗೆ ನೀಡಿದ್ದು ಕ್ಲೈಮ್ಯಾಕ್ಸ್ ಅನ್ನ ತೋರಿದೆ. ಸಂಪೂರ್ಣ ತನಿಖೆ ಬಳಿಕಾನೇ ಚಾರ್ಜ್ ಶೀಟ್ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ ಅಂತ ಎಸ್ಐಟಿ ಮೂಲಗಳು ತಿಳಿಸಿರುವಂತದ್ದು. ಕೋರ್ಟ್ಗೆ ಸಲ್ಲಿಸಿದ ವರದಿಯನ್ನ ಇನ್ನೆರಡು ದಿನದಲ್ಲಿ ರಾಜ್ಯದ ಗೃಹ ಸಚಿವರಿಗೂ ಕೂಡ ಸಲ್ಲಿಕೆ ಮಾಡಲಾಗುತ್ತೆ. ಹಾಗಾದ್ರೆ ಚಿನ್ನಯ್ಯ ಸೇರಿದಂತೆ ಆರು ಮಂದಿ ವಿರುದ್ಧ ಏನೇನೆಲ್ಲ ಆರೋಪ ಇದೆ, ಯಾರ ಮೇಲೆ ಏನ್ ಆರೋಪ ಇದೆ ಅಂತ ನೋಡೋದಾದ್ರೆ ನೋಡಿ, ಸಿ ಎಸ್ ಚಿನ್ನಯ್ಯ ಸುಳ್ಳು ಸಾಕ್ಷಿಯನ್ನ ಹೇಳಿದ್ದಾರೆ.
ಸುಳ್ಳು ದೂರನ್ನ ದಾಖಲಿಸಿದ್ದಾರೆ. ಇದರ ಗಂಭೀರ ಆರೋಪವನ್ನ ಚಿನ್ನಯ್ಯ ಅವರ ಮೇಲೆ ಇರುವಂತದ್ದು. ಸುಳ್ಳು ಸಾಕ್ಷಿ ಏನು ಅಂತಂದ್ರೆ, ಸುಖಾಸುಮ್ಮನೆ ಧರ್ಮಸ್ಥಳದಲ್ಲಿ ಇಷ್ಟು ಆರೋಪ, ಇಷ್ಟು ಅತ್ಯಾಚಾರಗಳಾಗಿದೆ, ಇಷ್ಟು ಕೊಲೆಗಳಾಗಿದೆ, ಇಷ್ಟು ದೊರೆ ದರೋಡೆಗಳಾಗಿದೆ, ನಾನದನ್ನ ಕಣ್ಣಾರೆ ಕಂಡಿದ್ದೀನಿ, ನಾನದನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ಅನ್ನುವಂಥ ಸುಳ್ಳುಗಳನ್ನ ಹೇಳಿದ್ರು. ಅಷ್ಟೇ ಅಲ್ಲದೆ ತಮಿಳುನಾಡಿನಲ್ಲಿ ನೆಲೆಸಿದ್ದ ಚಿನ್ನಯ್ಯನನ್ನ ನನಗೆ ದುಡ್ಡಿನ ಆಮಿಷವನ್ನ ಒಡ್ಡಿ ನನ್ನ ಇಲ್ಲಿಗೆ ಕರೆಸ್ಕೊಂಡ್ರು. ನಾನು ಇಲ್ಲಿ ಬಂದು ಹೆಣಗಳನ್ನ ಹೂಳ್ತಾ ಇದ್ದೆ. ನನಗೆ ಬುರುಡೆಯನ್ನ ಟಿ ಜಯಂತ್ ಅವ್ರು ಕೊಟ್ರು, ನನಗೆ ಬುರುಡೆಯನ್ನ ಗಿರೀಶ್ ಮಟ್ಟಣ್ಣನವರು ಕೊಟ್ರು ಅಂತ ಚಿನ್ನಯ್ಯ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳಿದ್ರು. ಸೊ ಆ ಆರೋಪವನ್ನ ಈಗ ಅವರ ಮೇಲೆ ಹೊರಿಸಲಾಗಿದೆ. ಸದ್ಯಕ್ಕೆ ಈಗ ಸೇಫ್ ಝೋನ್ ಅಂತಂದ್ರೆ ಚಿನ್ನಯ್ಯ ಸೆರೆಮನೆ ವಾಸದಲ್ಲಿ ಇರುವಂತದ್ದು. ಶಿವಮೊಗ್ಗ ಜೈಲ್ನಲ್ಲಿ ಆರಾಮಾಗಿ ಕುತ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತ ಪಾಪ ಅವರ ಧರ್ಮಪತ್ನಿ ಮಲ್ಲಿಕಾ ಆಗಿರ್ಬೋದು, ಅವರ ಅಕ್ಕ ರತ್ನ ಆಗಿರ್ಬೋದು, ಕಣ್ಣೀರ್ನಲ್ಲಿ ಕೈ ತೊಳಿತಿದ್ದಾರೆ. ನನ್ನ ಗಂಡನನ್ನ ಅಥವಾ ನನ್ನ ತಮ್ಮನನ್ನ ಬಿಟ್ಟು ಕಳಿಸಿ ಅಂತ ಪರಿಪರಿಯಾಗಿ ಅಕ್ಕ ಹಾಗೆ ಹೆಂಡತಿ ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ಅದು ಸಾಧ್ಯನೇ ಇಲ್ಲ. ಇದು ಅತಿ ದೊಡ್ಡ ಷಡ್ಯಂತ್ರ ಅಂತಾನೆ ಹೇಳ್ಬೋದು. ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತಹ ಕೆಲಸ ಆಗಿದೆ. ಧರ್ಮಸ್ಥಳವನ್ನ ನಂಬಿ ಬದುಕ್ತಾ ಇರುವಂತಹ ಭಕ್ತಾದಿಗಳ ಮನಸ್ಸಿಗೆ ಬಹಳ ನೋವನ್ನ ಉಂಟು ಮಾಡಿರುವಂತಹ ಪ್ರಕರಣ ಆಗಿದೆ. ಹಾಗಾಗಿ ಇಲ್ಲಿ ದಯಾ ದಾಕ್ಷಿಣ್ಯ ಅನ್ನೋದು ಬರೋದಿಲ್ಲ. ಸಿ ಎನ್ ಚಿನ್ನಯ್ಯನನ್ನ ಕ್ಷಮಿಸುವಂತಹ ಮಾತೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪ್ರಮುಖ ಆರೋಪಿ ಸಿ ಎನ್ ಚಿನ್ನಯ್ಯ ಆದ್ರೆ ಇನ್ನ ಎರಡನೇ ಆರೋಪಿ ಯಾರು? ಅಫ್ಕೋರ್ಸ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದ ಆರೋಪ ಇದೆ, ಪಿತೂರಿ ಮಾಡಿದಂತಹ ಆರೋಪ ಇದೆ, ಅಲಿಗೇಷನ್ಸ್, ಸುಳ್ಳು ಸಾಕ್ಷ್ಯ. ದಿನ ಬೆಳಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಧರ್ಮಸ್ಥಳ ಪ್ರಕರಣದ ವಿರುದ್ಧ ನಾಲಿಗೆ ಹರಿಬಿಡ್ತಾ ಇದ್ರು. ಇಲ್ಲ ಸಲ್ಲದವರ ಮೇಲೆ ಷಡ್ಯಂತ್ರವನ್ನ ಹೂಡುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಧರ್ಮ ಧರ್ಮಗಳ ನಡುವೆ ಕಿಚ್ಚನ್ನ ಹೊತ್ತಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ, ಧರ್ಮಸ್ಥಳಗಳ ಮೇಲೆ ಅತ್ಯಾಚಾರಗಳಾಗಿದೆ, ಆಗಿರಬಹುದು, ಆದ್ರೆ ಅದಕ್ಕೆ ದಾಖಲೆಗಳು ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ನಾವು ದಾಖಲೆಗಳನ್ನ ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಯಾವುದೇ ದಾಖಲೆಗಳನ್ನ ಇಲ್ಲಿವರೆಗೂ ಕೂಡ ಬಿಡಲಿಲ್ಲ. ಸತತ ಹದಿಮೂರು ಹದಿನಾಲ್ಕು ವರ್ಷಗಳಿಂದಲೂ ಕೂಡ ಈ ಪ್ರಕರಣಕ್ಕೆ ಪುಷ್ಟಿಯನ್ನ ತುಂಬಿಕೊಂಡು ಬರ್ತಿದ್ದಾರೆ ವಿನಃ ಯಾವುದೇ ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಳ್ಳದೆ ಸುಖ ಸುಮ್ಮನೆ ಜನರಲ್ಲಿ ಗಲಭೆ ಮೂಡಿಸುವಂತಹ ಕೆಲಸವನ್ನ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡ್ತಿದ್ದಾರೆ ಅನ್ನುವಂತಹ ಆರೋಪ ಇವರ ಮೇಲಿದೆ. ಹಾಗೆ ಪಿತೂರಿಯನ್ನು ಕೂಡ ಮಾಡ್ತಿದ್ರು ಅನ್ನುವಂತಹ ಆರೋಪ ಇದೆ. ಸೊ ಹಾಗಾಗಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಚಿನ್ನಯ್ಯ ಸೇರಿದಂತೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೂ ಕೂಡ ಆರೋಪಗಳು ಹೆಚ್ಚಿರುವಂತದ್ದು. ಇನ್ನು ಮೂರನೇ ಆರೋಪಿ ಯಾರು ಅಂತ ನೋಡೋದಾದ್ರೆ ಎಸ್ ಗಿರೀಶ್ ಮಟ್ಟಣ್ಣನವರು. ಇವ್ರ ಮೇಲೂ ಕೂಡ ಸುಳ್ಳು ಸಾಕ್ಷ್ಯ ಸೇರಿದಂತೆ ಸಾಕಷ್ಟು ಆರೋಪಗಳು ಕೂಡ ಇರುವಂತದ್ದು. ಇವರು ಅಷ್ಟೇನೆ ಬೆಳ್ಳಂ ಬೆಳಗ್ಗೆ ಬಂದ್ಬಿಡೋರು ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಹೂಡ್ತಾ ಇದ್ರು. ಧರ್ಮಸ್ಥಳದಲ್ಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ, ಧರ್ಮಸ್ಥಳಕ್ಕೆ ಬರೋದಕ್ಕೆ ಹೋಗಬೇಡಿ, ನನ್ನ ಅಕ್ಕ ತಂಗಿಯರಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳಕ್ಕೆ ಬರೋದಕ್ಕೆ ಹೋಗಬೇಡಿ ಅಂತ ಒಂದು ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ಜನರಲ್ಲಿ ಅವರ ಪ್ರಕಾರ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ ಅಂತ ಹೇಳಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವರ ವಿರುದ್ಧವೂ ಕೂಡ ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದಂತ ಆರೋಪ ಇದೆ. ಇನ್ನು ನೆಕ್ಸ್ಟ್ ಬರೋದಾದ್ರೆ ನೋಡಿ, ಎಲ್ಲರ ಚಿತ್ತ ಸುಜಾತಾ ಭಟ್ನತ್ತ ನೆಡುವಂತೆ ಮಾಡಿದ್ರು ಈ ಮ್ಯಾಜಿಕ್ ಅಜ್ಜಿ. ಹೆಂಗೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಒಂದು ತಿಂಗಳವರೆಗೂ ಕೂಡ ಸುಜಾತಾ ಭಟ್ ಹವಾ ಕಡಿಮೆ ಆಗ್ಲೇ ಇಲ್ಲ. ಸುಳ್ಳು ದೂಕು ಸುಳ್ಳು ಸುಳ್ಳು ದೂರು ಕೊಟ್ರು ಆಕ್ಚುಲಿ ಸುಜಾತಾ ಭಟ್ ಅವರು. ಏನ್ ದೂರು ಅಂತಂದ್ರೆ ಅನನ್ಯ ಭಟ್ ಅನ್ನುವಂತಹ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡ್ತಾರೆ. ಅನನ್ಯ ಭಟ್ ಅನ್ನುವಂತಹ ನನ್ನ ಮಗಳು ಕಾಣೆ ಆದ್ಲು, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಕೊಲೆಗೈಯಲಾಗಿದೆ, ನನ್ನ ಮಗಳು ಸತ್ತೋಗ್ಬಿಟ್ಟಿದ್ದಾಳೆ, ಅಟ್ಲೀಸ್ಟ್ ನನ್ನ ಮಗಳನ್ನ ಹುಡುಕಿ ಕೊಡಿ, ಆಕೆ ಬದುಕಿಲ್ಲ ಅಂತ ಗೊತ್ತಿದೆ, ಆದ್ರೆ ಆಕೆಯ ಅಸ್ಥಿಯನ್ನಾದ್ರೂ ನನಗೆ ಕೊಡಿ, ನನ್ನ ಸಮುದಾಯದ ಪ್ರಕಾರ, ನನ್ನ ಜಾತಿ ಧರ್ಮದ ಪ್ರಕಾರ ನಾನು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ ಅಂತ ಹೇಳಿಕೆಯನ್ನ ಕೊಡ್ತಾರೆ. ಇಲ್ಲದ ಅನನ್ಯ ಭಟ್ಲನ್ನ ಎಲ್ಲಿಂದ ತರೋದಕ್ಕಾಗತ್ತೆ? ಸುಮ್ನೆ ಆಸ್ತಿಗಾಗಿ ಪಿತೂರಿಯನ್ನ ಮಾಡಿರ್ತಾರೆ ಸುಜಾತ ಭಟ್ ಅವರು. ಅವರ ಪಿತ್ರಾರ್ಜಿತ ಆಸ್ತಿಯನ್ನ ಯಾರೋ ಕಬಳಿಕೆ ಮಾಡ್ಕೊಂಡಿರ್ತಾರೆ ಅನ್ನುವಂಥ ದ್ವೇಷದಿಂದ ಸುಜಾತ ಭಟ್ ಅವರು ಸುಳ್ಳು ದೂರನ್ನ ದಾಖಲು ಮಾಡಿರ್ತಾರೆ. ಅದಾದ ನಂತರ ಅವರೇ ಸ್ವತಃ ಬಂದು ಮಾಧ್ಯಮಗಳ ಮುಂದೆ ನನ್ನದು ತಪ್ಪಾಯ್ತು, ನನಗೆ ಸುಳ್ಳು ಹೇಳೋದಕ್ಕೆ ಪ್ರೇರೇಪಿಸಿದ್ರು, ನನಗೆ ಯಾವುದೇ ಕಾರಣಕ್ಕೂ ಕೂಡ ಸುಳ್ಳು ಹೇಳ್ಬೇಕು ಅನ್ನುವಂಥ ಅಗತ್ಯತೆ ಇರಲಿಲ್ಲ, ಗಿರೀಶ್ ಮಟ್ಟಣ್ಣ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನನ್ನನ್ನ ಕರೆಸ್ಕೊಂಡ್ರು, ನಾನು ಸಮೀರ್ ಎಂಡಿಗೆ ಕಥೆಯನ್ನ ಹೇಳ್ದೆ, ಆತ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವಿಡಿಯೋಸ್ಗಳನ್ನ ಮಾಡಿ ಜನರಲ್ಲಿ ಮತ್ತಷ್ಟು ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡ್ದ, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅಂತ ಸುಜಾತಾ ಭಟ್ ದೊಡ್ಡ ಮಟ್ಟದಲ್ಲಿ ಸುಳ್ಳನ್ನ ಹೇಳಿದ್ರು. ಸೊ ಹಾಗಾಗಿ ಅವರ ವಿರುದ್ಧ ಕೂಡ ಸುಳ್ಳು ದೂರು ದಾಖಲಾಗಿರುವಂತದ್ದು. ಇನ್ನು ನೆಕ್ಸ್ಟ್ ಕ್ಯಾರೆಕ್ಟರ್ ನೋಡೋದಾದ್ರೆ ವಿಠಲ್ ಗೌಡ. ನೋಡಿ, ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದ ಆರೋಪ ಇವರ ಮೇಲಿದೆ. ಪಿತೂರಿಯಲ್ಲಿ ಭಾಗಿ ಆಗಿದಂತ ಆರೋಪ ಕೂಡ ಇದೆ. ಹೆಂಗೆ ಅಂತಂದ್ರೆ, ಇಷ್ಟು ದೊಡ್ಡ ದೊಡ್ಡ ಬಂಡಲ್ಗಳನ್ನ ಇಟ್ಕೊಂಡು ಬರ್ತಾರೆ ವಿಠಲ್ ಗೌಡ. ನಾನು ಎವಿಡೆನ್ಸ್ಗಳನ್ನ ಇಟ್ಕೊಂಡು ಬರ್ತಾ ಇದ್ದೀನಿ, ನನ್ನ ಸೊಸೆ ಅಥವಾ ಸೌಜನ್ಯ ಕೂಡ ಸಾವಿಗೀಡಾಗಿದ್ದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ನನ್ಗೆ ಗೊತ್ತಿದೆ. ಬುರುಡೆ ಸಿಕ್ಕಿದ್ದು ಇಲ್ಲೇ, ಇಷ್ಟೇ ಶವಗಳನ್ನ ಹೂತಾಕಿದ್ದಾರೆ, ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ಹಲವು ಮಾಧ್ಯಮಗಳಲ್ಲಿ ಕೂತ್ಕೊಂಡು ಇದೇ ವಿಠಲ್ ಗೌಡ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಇದೆಲ್ಲ ಬರೀ ಬಾಯಿ ಹೇಳಿಕೆ ಅಷ್ಟೇ, ಯಾವುದೇ ರೀತಿಯಾದಂತ ಪ್ರೂಫ್ಗಳು ಇಲ್ಲ. ಸೊ ಹಾಗಾಗಿ ವಿಠಲ್ ಗೌಡ ವಿರುದ್ಧವೂ ಕೂಡ ಈಗ ಸುಳ್ಳು ಸಾಕ್ಷ್ಯ ಸೃಷ್ಟಿಸಿದಂತ ಆರೋಪ ಇದೆ. ಪಿತೂರಿಯನ್ನ ಷಡ್ಯಂತ್ರವನ್ನ ಮಾಡಿದ್ದಾರೆ, ಪಿತೂರಿಯಲ್ಲಿ ಭಾಗಿ ಆಗಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಕೂಡ ಇದೆ. ಇನ್ನ ಲಾಸ್ಟ್ ಕ್ಯಾಂಡಿಡೇಟ್ ನೋಡಿ, ಟಿ ಜಯಂತ್ ಬಿಟ್ಟಿದ್ದೇ ಬಿಟ್ಟಿದ್ದು ಬುರುಡೆ. ಏನೋ ಈ ಬುರುಡೆ ನಾನು ಇಲ್ಲಿಂದ ತಂದೆ, ಈ ಬುರುಡೆ ನನ್ಗೆ ಅಲ್ಲಿಂದ ಕೊಟ್ರು, ಮಂಚದ ಕೆಳಗ್ ಸಿಕ್ತು, ಹೈಕೋರ್ಟ್ ಮುಂದೆ ಹೋಗಿ ನಾನು ಸಾಕ್ಷಿ ಹೇಳ್ತೀನಿ ಅಂತ ಸೆಲ್ಫಿಗಳನ್ನ ತಗೊಂಡು ಬಂದಿದ್ದಂತಹ ಟಿ ಜಯಂತ್ ಒಂದಷ್ಟು ಬಂಡಲ್ಗಳನ್ನ ಹಿಡ್ಕೊಂಡು ಬಡಬಡಾಯಿಸಿದ್ರು. ಖಾಲಿ ಬುರುಡೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಟಿ ಜಯಂತ್ ಬಿಟ್ಟಂತಹ ಬುರುಡೆಗೆ ಇಡೀ ರಾಜ್ಯದ ಜನತೆಯ ನಿದ್ದೆ ಹಾಳಾಯಿತು. ನಾನು ಎಷ್ಟೋ ಶವಗಳನ್ನ ಹೂತಿರೋದನ್ನ ಗಮನಿಸಿದ್ದೀನಿ. ನನ್ನ ಜೊತೆ ಚಿನ್ನಯ್ಯ ಇಂಚಿಂಚು ಮಾಹಿತಿಯನ್ನ ಹಂಚ್ಕೊಂಡಿದ್ದಾನೆ. ಆತ ಬುರುಡಿಯನ್ನ ತಂದಂತಹ ಸಂದರ್ಭದಲ್ಲಿ ನಾನು ಆತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ವಿ. ಧರ್ಮಸ್ಥಳದಲ್ಲಿ ಆಗ್ತಾ ಇರೋದು ಆಗಿರೋದೆಲ್ಲವೂ ಕೂಡ ಸತ್ಯ. ಎರಡ್ ಸಾವಿರದ ಹದಿಮೂರರಲ್ಲಿ ಸೌಜನ್ಯ ಪ್ರಕರಣ ಆಗಿದೆಯಲ್ಲ, ರೇಪ್ ಅಂಡ್ ಮರ್ಡರ್, ಅದು ಕೂಡ ಸತ್ಯ. ಅದಕ್ಕೆ ದಾಖಲೆಗಳಿದೆ, ಪುರಾವೆಗಳಿದೆ ಅಂತ ಹೇಳ್ತಾರೆ ವಿನಃ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳನ್ನ ಇಲ್ಲಿವರೆಗೂ ಕೂಡ ಒಬ್ರು ಕೊಟ್ಟಿಲ್ಲ. ಆದ್ರೆ ಅಲ್ಲಿ ಆಗಿರಬಹುದು, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಧರ್ಮಸ್ಥಳದಲ್ಲಿ ಅಧರ್ಮದ ಕೆಲಸಗಳು ಆಗಿದ್ರೆ ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇ ನೋಡ್ಕೊಂತಾರೆ. ಯಾರು ಎಷ್ಟೇ ಕೃತಂತ್ರವನ್ನ ಎಸಗಿ ಈ ಕ್ಷಣಕ್ಕೆ ತಪ್ಪಿಸ್ಕೊಂಡ್ರೂ ಕೂಡ ದೇವರು ಅಥವಾ ಕರ್ಮ ಅನ್ನೋದು ಬಿಡೋದಿಲ್ಲ. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ಆತರ ಅತ್ಯಾಚಾರಗಳು, ಅನಾಚಾರಗಳು ಅಥವಾ ಕೊಲೆಗಳಾಗಿದ್ರು ಕೂಡ ಅವರು ಕೂಡ ಒಂದಲ್ಲ ಒಂದು ದಿನ ಶಿಕ್ಷೆಯನ್ನ ಅನುಭವಿಸ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ಗಳು ಇಲ್ಲ. ಆದ್ರೆ ಇವರು ಮಾಡಿರುವಂತ ಅಲಿಗೇಷನ್ಸ್ಗಳಿಗೆ ಪುರಾವೆ ಬೇಕಲ್ವಾ? ಈಗ ಸುಮ್ಮನೆ ಒಬ್ಬರ ಮೇಲೆ ಅಲಿಗೇಷನ್ಸ್ ಅನ್ನ ಅಥವಾ ಆರೋಪವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಬಟ್ ಇಲ್ಲಿ ಯಾವುದೇ ಪ್ರೂಫ್ಗಳಿಲ್ಲದೆ ಸುಖ ಸುಮ್ಮನೆ ಒಬ್ಬರ ಮೇಲೆ, ಅದರಲ್ಲೂ ಮುಖ್ಯವಾಗಿ ನಾವು ತಲತಲಾಂತರದಿಂದಲೂ ಕೂಡ ಇತಿಹಾಸ ಪ್ರಸಿದ್ಧ ಧರ್ಮಸ್ಥಳ ಶ್ರೀ ಮಂಜುನಾಥ ಕ್ಷೇತ್ರದ ಮೇಲೆ ಸುಮ್ಮನೆ ಆರೋಪವನ್ನ ಮಾಡ್ತಿದ್ದಾರೆ ಅಂತಂದ್ರೆ ಯಾವ ಭಕ್ತಾದಿಗಳಿಗೆ ತಡೆದುಕೊಳ್ಳೋದಕ್ಕೆ ಆಗುತ್ತೆ? ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೆದು ಎಷ್ಟೋ ಕುಟುಂಬಗಳು ಇವತ್ತು ಕಣ್ತೆರಿತಾ ಇದೆ.
ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೆಯದ ದಿನಗಳೇ ಇಲ್ಲ. ಅಂತಹ ಅಣ್ಣಪ್ಪನನ್ನ ಮೇಲೆ ಅಣ್ಣಪ್ಪನ ಮೇಲೆ ಈ ರೀತಿ ಷಡ್ಯಂತ್ರವನ್ನ ಹೂಡ್ತಾರೆ ಅಥವಾ ಧರ್ಮಸ್ಥಳದ ವಿರುದ್ಧ ಧಕ್ಕೆಯನ್ನ ಷಡ್ಯಂತ್ರವನ್ನ ಹೂಡ್ತಾರೆ ಅಂತಂದ್ರೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಎಸ್ I T ಅಧಿಕಾರಿಗಳು ಕೂಡ ಈಗಾಗಲೇ ಈ ಆರ್ವರ ಮೇಲೆ ಕ್ರಮಬದ್ಧವಾದಂತಹ ಕಾನೂನು ಕ್ರಮವನ್ನ ಜರುಗಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡ್ಬೇಕಾಗುತ್ತೆ ಈ ಆರ್ವರ ಪರಿಸ್ಥಿತಿ ಏನಾಗುತ್ತೆ. ಈಗಾಗಲೇ ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಪುಟಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಏನಾಗುತ್ತೆ ಏನು ನೋಡೋಣ. ಎಸ್, ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.